ಇಂಗ್ಲಿಷ್ನಲ್ಲಿ ಒಂದು ಉಕ್ತಿ ಇದೆ, sometimes you not getting what you want is a wonderful stroke of luck ಅಂತ. ಅಂದ್ರೆ ನಿಮ್ಮ ಜೀವನದಲ್ಲಿ ಕೆಲವು ಸರಿ ನಿಮಗೆ ಬೇಕಾಗಿರೋದು, ಬೇಡ್ತಾ ಇರೋದು ಸಿಗದೇ ಇರೋದು ಒಂದು ಮಹೋನ್ನತವಾದ ಅದೃಷ್ಟ ಅಂತ. ನಾವು ಪುರಾಣಗಳನ್ನ, ಪುಣ್ಯಕಥೆಗಳನ್ನ ಕೇಳ್ತಾ ಹೋದ್ರೆ ಈ ರಾಕ್ಷಸರು, ರಾಕ್ಷಸಿ ಪ್ರವೃತ್ತಿ ಇದ್ದವರು ಅಥವಾ ರಾಕ್ಷಸರು ರಾಕ್ಷಸಿ ಪ್ರವೃತ್ತಿ ಇದ್ದವರಿಂದ ಇನ್ಫ್ಲೂಯೆನ್ಸ್ ಆದಂಥವ್ರು ಭಗವಂತನ ಹತ್ರ ತಪಸ್ಸು ಮಾಡಿ ಏನಾದ್ರು ಕೇಳಿಬಿಟ್ರೆ ಭಗವಂತ ಕೊಟ್ಟು ಬಿಡ್ತಾನೆ. ಅದು ಸಿಕ್ಕಿದ ತಕ್ಷಣ ಕೆಟ್ಟವರು ಇನ್ನಷ್ಟು ಕೆಟ್ಟದ್ದು ಮಾಡ್ತಾ ಹೋಗ್ತಾ ಇರ್ತಾರೆ, ತಮ್ಮ ಕರ್ಮಗಳನ್ನ ಜಾಸ್ತಿ ಮಾಡ್ಕೊಳ್ತಾ ಹೋಗ್ತಾರೆ, ಅವಸಾನದ ಅಂಚಿಗೆ ತಲುಪಿಬಿಡ್ತಾರೆ. ಪವರ್ ಅಂತನ್ನೋದು, ವರಗಳು ಅಂತನ್ನೋದು ನಾವೇನಿದ್ದೀವಿ ಅದನ್ನ ಇನ್ನೂ ದೊಡ್ಡಷ್ಟು ಮಾಡ್ತಾ ಹೋಗ್ತೇವೆ ಹೊರತು, ದೊಡ್ಡದಾಗಿ ತೋರಿಸ್ತಾ ಹೋಗ್ತೇವೆ ಹೊರತು ಇನ್ನೇನು ಅಲ್ಲ. ನಾವು ಒಳ್ಳೆಯವರಾಗಿದ್ರೆ ಒಳ್ಳೇದು ಮಾಡ್ತಾ ಹೋಗ್ತೀವಿ, ಕೆಟ್ಟವರಾಗಿದ್ರೆ ಕೆಟ್ಟದ್ದು ಮಾಡ್ತಾ ಹೋಗ್ತೀವಿ. ವಿಜಯ್ ಪ್ರಕಾಶ್ರವರು ಈ ರಾಯರ ಬಗ್ಗೆ ಹಾಡು ಹೇಳ್ತಾ ಒಂದು ಮಾತು ಹೇಳ್ತಾರೆ, ನಾವು ಭಗವಂತನಲ್ಲಿ ಅತಿ ನಂಬಿಕೆ ಇಟ್ಟಿದ್ದಾಗ, ಸಮರ್ಪಣಾ ಭಾವ ಇಟ್ಟಿದ್ದಾಗ ಏನು ಮಾಡಿದ್ರು ನಾವು ಅದನ್ನು ಕ್ವಶನ್ ಮಾಡಕ್ ಹೋಗ್ಬಾರ್ದು. ಕ್ವಶನ್ ಮಾಡಿದ್ರೆ ನಾವು ಅವನ್ನ ಡೌಟ್ ಪಟ್ಟಾಗೆ ಅಂತ. ಎಷ್ಟು ಸತ್ಯವಾದ ಮಾತಲ್ವಾ? ಅರ್ಜುನನಿಗೆ ಶ್ರೀಕೃಷ್ಣ ದೊರಕಿದ್ದು ಆತ ಆ ಸಮರ್ಪಣಾ ಭಾವದಿಂದ ತನಗೆ ಏನೇನ್ ಆಗ್ತಾ ಇದೆ ಅದೆಲ್ಲದಕ್ಕೂ ಒಂದು ಕಾರಣ ಇದೆ, ಶ್ರೀಕೃಷ್ಣ ಅದ್ರ ಹಿಂದೆ ಇದ್ದಾನೆ ಅಂತ ನಂಬಿದ್ದಕ್ಕೆ ಕೃಷ್ಣ ಅವನ್ನ ಲಾಸ್ಟ್ವರೆಗೂ ಕರ್ಕೊಂಡು ಹೋಗಿ ಗೆಲ್ಲಿಸ್ತಾನೆ. ಅದನ್ನ ಯಾವತ್ತೂ ನೆನ್ಪಿಟ್ಕೋಬೇಕು. ನಿಮ್ಮ ಜೀವನದಲ್ಲಿ ನೀವು ಬೇಕಾಗಿರೋ ಹುಡುಗನೋ ಹುಡುಗಿನೋ ಬಿಟ್ಟು ಹೋಗಿದ್ರೆ, ಬೇಕಾಗಿರೋ ಕೆಲಸ ಸಿಗದೇ ಇದ್ರೆ, ಸ ತಲುಪಬೇದ ಜಾಗ ಬಿಟ್ಟು ಇನ್ಯಾವುದೋ ಜಾಗ ತಲುಪಿದ್ರೆ ಎಲ್ಲದಕ್ಕೂ ಒಂದೊಂದು ಕಾರಣ ಇದೆ ಅಂತ ಅರ್ಥ ಮಾಡ್ಕೋಬೇಕು, ನಂಬಬೇಕು, ಸಮರ್ಪಣಾ ಭಾವದಿಂದ ಮುಂದಕ್ಕೆ ಹೋಗಬೇಕು. ಈ ಸಂದರ್ಭಕ್ಕೆ ನಿಮ್ಗೆ ಅದು ಯಾಕಾಗಿದೆ ಅಂತ ಗೊತ್ತಿಲ್ಲದೆ ಇದ್ರೂ ಮುಂದೆ ಗೊತ್ತಾಗುತ್ತೆ. ಅವನ್ನ ಡೌಟ್ ಪಡೋಕೆ ಹೋಗ್ಬೇಡಿ, ಯೋಚನೆ ಮಾಡಿ.